ನಮಸ್ಕಾರ ಸ್ನೇಹಿತರೆ, ಮಹಾ ತಿರುವಿನೊಂದಿಗೆ ಅಮೃತಧಾರೆ. ಇಲ್ಲಿ ಶಕುಂತಲ ಷಡ್ಯಂತರನೇ ಗೆದ್ದಿದೆ. ಶಕುಂತಲ ತುಂಬಾ ಖುಷಿಯಾಗಿದ್ದಾಳೆ. ಶಕುಂತಲ ಆಡಿರೋ ಮಾತುಗಳಿಂದ ಭೂಮಿಕಾ ಮನನೊಂದು ಮನೆ ಬಿಟ್ಟು ಹೋಗ್ತಾಳೆ. ಭೂಮಿಕಾ ಮನೆ ಬಿಟ್ಟು ಹೋಗಿದ ವಿಷಯ ತಿಳಿದು ಅದೇ ರೀತಿ ಗೌತಮ್ ಕೂಡ ನನ್ನ ಹಳೆ ಜೀವನಕ್ಕೆ ನಾನು ವಾಪಸ್ ಹೋಗಬೇಕು ಅಂತ ಗೌತಮ್ ಕೂಡ ಮನೆ ಬಿಟ್ಟು ಹೋಗ್ತಾರೆ. ಮತ್ತು ಗೌತಮ್ ಭೂಮಿಕಾ ಐದು ವರ್ಷದ ನಂತರ ಭೇಟಿಯಾಗ್ತಾರೆ, ಅದು ಆಕಸ್ಮಿಕವಾಗಿ. ಆಗ ಭೂಮಿಕಾ ಸ್ಕೂಲ್ ಟೀಚರ್ ಆಗಿರ್ತಾರೆ. ಗೌತಮ್ ಒಬ್ಬ ಸಾಮಾನ್ಯ ಕಾರ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ಅಮೃತಧಾರೆ ಸೀರಿಯಲ್ ಮಹಾ ತಿರುವು ಪಡ್ಕೊಳ್ತಾ ಇದೆ. ಈ ಕಡೆ ಭೂಮಿಕಾ ಮನೆ ಬಿಟ್ಟು ಹೋಗುವಾಗ ಶಕುಂತಲ ಆಡಿರೋ ಮಾತು ತುಂಬ ನೆನಪಾಗ್ತಾ ಇರುತ್ತೆ, ಹಾಗೆ ನೋವನ್ನುಂಟು ಮಾಡ್ತಾ ಇರುತ್ತೆ. ನಿನಗೆ ಹುಟ್ಟಿರೋ ಎರಡು ಮಕ್ಕಳು, ಆ ವಿಷಯ ಗೌತಮ್ಗೂ ಗೊತ್ತಿದೆ. ಅದರಲ್ಲಿ ಒಂದು ಮಗು ಕಣ್ಣು ಬಿಡೋಕ್ಕಿಂತ ಮುಂಚೆನೇ ಮುಗಿಸ್ಬಿಟ್ಟಿದ್ದೀವಿ, ಗೌತಮ್ನೇ ನಿನ್ನಿಂದ ಮುಚ್ಚಿಟ್ಟಿದ್ದಾನೆ. ಆಗ ಭೂಮಿಕಾಗೆ ಗೌತಮ್ ಮೇಲೆ ತುಂಬಾ ಕೋಪ ಬರುತ್ತೆ. ಇನ್ನೊಂದು ಮಗುನ ನಿನ್ನ ಕಣ್ಣು ಮುಂದೆನೇ ಮಗುನ ಮುಗಿಸ್ಬೇಕಂತ ಇದ್ದೀನಿ, ನಿನಗೆ ಈ ಮಗು ಮೇಲೆ ಆಸೆ ಇದ್ದರೆ ಮನೆ ಬಿಟ್ಟು ತೊಲಗು ಅಂತ ಶಕುಂತಲ ಹೇಳ್ತಾಳೆ. ಆ ಮಾತನ್ನು ಕೇಳಿ ಭೂಮಿಕಾಗೆ ತುಂಬಾ ನೋವಾಗುತ್ತೆ. ಆಗ ಭೂಮಿಕಾ ಮನೆ ಬಿಟ್ಟು ಹೋಗಬೇಕು ಅಂತ ತೀರ್ಮಾನ ಮಾಡ್ತಾಳೆ. ಇದೇ ಮನೆಯಲ್ಲಿ ನಾವಿದ್ರೆ ನನ್ನ ಮಗುನ ಏನು ಮಾಡೋದಕ್ಕೂ ಹೇಸಲ್ಲ ಇವರು, ಅಂಥ ನೀಚ ಜನಗಳ ಮಧ್ಯೆ ನಾನು ಇರಬಾರ್ದು ಅಂತ ಭೂಮಿಕಾ ಮನೆ ಬಿಟ್ಟು ಹೋಗೋ ಯೋಚನೆ ಮಾಡ್ತಾಳೆ. ಆಗ ಭೂಮಿಕಾ ತೊಟ್ಲಲ್ಲಿರೋ ಮಗುನ ಎತ್ಕೊಂಡು ತನ್ನ ಬ್ಯಾಗನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಮನೆ ಬಿಟ್ಟು ಹೊರಡೋದಕ್ಕೆ ರೆಡಿ ಆಗ್ತಾಳೆ. ಕೊನೆಗೂ ಇಲ್ಲಿ ಶಕುಂತಲ ಷಡ್ಯಂತ್ರ ಗೆದ್ದಾಗ ಕಾಣ್ತಾ ಇದೆ. ಭೂಮಿಕಾ ಮನೆ ಬಿಟ್ಟು ಹೋಗುವಾಗ ಗಣೇಶನ ಮುಂದೆ ನಿಂತ್ಕೊಂಡು ನನ್ನವರು ಮತ್ತು ಗೌತಮ್ ಅವರ ಜವಾಬ್ದಾರಿ ನಿಂದೇ ದೇವ್ರೇ ಅಂತ ಗಣೇಶನಲ್ಲಿ ಬೇಡ್ಕೊಂಡು ಹೋಗ್ತಾಳೆ. ಭೂಮಿಕಾ ಮನೆ ಬಿಟ್ಟು ಹೋದಾಗ ಶಕುಂತಲೆಗೆ ತುಂಬಾ ಖುಷಿಯಾಗುತ್ತೆ. ಭೂಮಿಕಾ ನನ್ನ ಮಾತನ್ನ ಹೆದರಿ ತನ್ನ ಮಗುನ ಕರ್ಕೊಂಡು ಈ ಮನೆ ಬಿಟ್ಟು ಹೊರಟೋದ್ಲು ಅಂತ ಶಕುಂತಲ ಹೇಳಿರೋ ಮಾತುಗಳನ್ನು ಗೌತಮ್ ಕೇಳಿಸ್ಕೊತಾನೆ. ಆದರೆ ಗೌತಮ್ ಹೆಣ್ಮಗು ಆಗಿರೋ ವಿಷಯನ ಭೂಮಿಕಾ ಹಿತದೃಷ್ಟಿಯಿಂದಾಗೆ ಗೌತಮ್ ಈ ವಿಷಯ ಮುಚ್ಚಿಟ್ಟಿರ್ತಾನೆ. ಆಗ ಗೌತಮ್ ಶಕುಂತಲ ಎದುರಿಗೆ ಬಂದು, ವಾವ್, ನಾನು ನಿಮ್ಮ ಹೆತ್ತ ತಾಯಿ ಥರನೇ ನೋಡ್ಕೊಂಡಿದ್ದೆ, ಆದರೆ ಆಸ್ತಿಗೋಸ್ಕರ ಇಷ್ಟೊಂದೆಲ್ಲ ಮಾಡಿದ್ರ ನೀವು, ಆದರೆ ನೀವು ಪ್ರೀತಿ ಬದಲಾಗಿ ವಿಷ ಕೊಟ್ರಿ, ನಿಮ್ಮನ್ನು ಎಷ್ಟೆಲ್ಲ ನಂಬಿದೆ ನಾನು, ಮೋಸ ಹೋದೆ ಅಂತ ನೀವು ಆಸ್ತಿಗೋಸ್ಕರನೇ ಇಷ್ಟೆಲ್ಲ ಮಾಡಿರೋದಲ್ವಾ, ತಗೊಳ್ಳಿ ಎಲ್ಲ ಆಸ್ತಿನೂ ನೀವೇ ಅನುಭವಿಸಿ ಅಂತ ಆಸ್ತಿ ಪತ್ರಗಳನ್ನೆಲ್ಲ ಗೌತಮ್ ಶಕುಂತಲ ಮೇಲೆ ಎಸೆದ್ಬಿಟ್ಟು ಮನೆ ಬಿಟ್ಟು ಹೋಗ್ತಾನೆ. ಆದರೆ ದೈವ ನಿರ್ಣಯನೇ ಬೇರೆ ಆಗಿರುತ್ತೆ. ಕರಗದೇ ಇರೋ ಪ್ರೀತಿ ಭೂಮಿಕಾದು. ಅವರು ಭೂಮಿಕಾ ಎಲ್ಲೇ ಇದ್ದರೂ ನಾನು ಹುಡ್ಕೊಂಡು ಬರ್ತೀನಿ, ಅವ್ರ ಜೊತೆಗೆ ಇರ್ತೀನಿ ಅಂತ ಭೂಮಿಕಾನ ಹುಡ್ಕೊಂಡು ಗೌತಮ್ ಹೋಗ್ತಾರೆ. ಗೌತಮ್ ಮಗು ಮತ್ತು ಭೂಮಿಕಾಗೋಸ್ಕರ ಹುಡುಕ್ತಾ ಇರ್ತಾರೆ. ಹುಡುಕದ ಹುಡುಕದೇ ಇರೋ ಜಾಗನೇ ಇಲ್ಲ, ಅಷ್ಟೊಂದೆಲ್ಲ ಗೌತಮ್ ಹುಡುಕ್ತಾ ಇರ್ತಾರೆ. ಗೌತಮ್ ಮತ್ತು ಭೂಮಿಕಾ ಐದು ವರ್ಷದ ನಂತರ ಭೇಟಿಯಾಗ್ತಾರೆ.
ಆಗ ಭೂಮಿಕಾ ಒಂದು ಸ್ಕೂಲ್ದ ಸಾಮಾನ್ಯ ಟೀಚರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಗೌತಮ್ ಸಹ ಸಾಮಾನ್ಯ ಜೀವನ ನಡೆಸ್ತಾ ಇರ್ತಾರೆ. ಅವರು ಕೂಡ ಕಾರ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಬೇರೆ ಆಗಿರೋ ಭೂಮಿಕಾ ಮತ್ತು ಗೌತಮ್ ಒಂದಾಗ್ತಾರ? ಈ ಕಡೆ ನೀಚ ಶಕುಂತಲಾ ಮತ್ತು ಜಯದೇವ್ ಕತೆ ಏನು? ಮುಂದಿನ ಸಂಚಿಕೆಗಳಲ್ಲಿ ಕಾದು ನೋಡೋಣ. ಧನ್ಯವಾದಗಳು.